Hi, welcome back to the channel. ನಾನಿಲ್ಲಿ ನಿಮಗೆ ವಿಡಿಯೋದಲ್ಲಿ ಅವರೆಕಾಯಿ chikki ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೆಲಗಡಲೆ chikki, ಎಳ್ಳಿನ chikki ಎಲ್ಲ ನೋಡಿದ್ವಿ. ಇದು ಸ್ಪೆಷಲಾಗಿ ಅವರೆಕಾಳು chikki, ಅವರೆಕಾಳು ಟೈಮಲ್ಲಿ ಮಾಡಿರೋದು ಇದು. ಇವಾಗಲೂ ಸಿಗ್ತಾ ಇದೆ ಇಲ್ಲಿ. ನಾವು ಹೊಸ ಮನೆ, ನಮ್ಮದು ಹೊಸ ಮನೆ ಹತ್ರ ಇಲ್ಲಿನೂ ಮಾರ್ಕೆಟಲ್ಲಿ ಅವರೆಕಾಳು ಬರ್ತಾ ಇದೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು ಎಳ್ಳು, ಗೋಡಂಬಿ, ದ್ರಾಕ್ಷಿ, ಸ್ವಲ್ಪನೇ ಸ್ವಲ್ಪ ನೆಲಗಡಲೆ ಹುರ್ಕೊಂಡಿದ್ದೀನಿ. ನೋಡಿ, ಎಳ್ಳು, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಇದ್ದೀನಿ. ಸ್ವಲ್ಪ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಬಿಳಿ ಎಳ್ಳು ಯೂಸ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಡ್ರೈ ರೋಸ್ಟ್. ಮತ್ತು ಅವರೆಕಾಳನ್ನ ಬಿಡಿಸ್ಬಿಟ್ಟು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ನಾವು ತೆಂಗಿನೆಣ್ಣೆ ಯೂಸ್ ಮಾಡ್ತೀವಿ ಕರಿಯೋದಕ್ಕೆ. ಅವರೆಕಾಳನ್ನ ಎಲ್ಲ ಬಿಡಿಸ್ಕೋಬೇಕು ಚೆನ್ನಾಗಿ, ನೀಟಾಗಿ ಬಿಡಿಸ್ಕೊಂಡು ನಾನಿಲ್ಲಿ ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕರುಮ್ ಕುರುಮ್ ಅನ್ನೋವರೆಗೂ ನಾನು ಅದನ್ನು ಕರ್ಕೊಳ್ಬೇಕು. ನಾವು ಚೆನ್ನಾಗಿ ಕರ್ಕೊಂಡ್ಮೇಲೆ ಈ ಥರ ತೆಗಿಬೇಕು. ನೋಡಿ, ಕರುಮ್ ಕುರುಮ್ ಆಗಿದೆ ಅಂತ ನೋಡಬೇಕು. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ತುಂಬ ಟೇಸ್ಟಿ ಆಗುತ್ತೆ. ಚಿಕ್ಕಿಯಲ್ಲಿ ತುಂಬ ವೆರೈಟಿ ಇದೆ. ಆ್ಯಕ್ಚುಲಿ ನಾವು ಊರಿಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ಕಡೆ ಹಾಸನ ಸಕಲೇಶ್ಪುರ ರೋಡಲ್ಲಿ ಸಿಗುತ್ತೆ. ಆ್ಯಕ್ಚುಲಿ ತುಂಬ ವೆರೈಟಿ ಆಫ್ chikki ಸಿಗುತ್ತೆ. ಅವ್ರದ್ದು ಫ್ಯಾಕ್ಟ್ರಿ ಇದೆ, ಔಟ್ಲೆಟ್ ಇದೆ. ಸೊ ನಾನು ಅಲ್ಲಿಂದ ಏನೂ ಇದು ಮಾಡಿಲ್ಲ. ಅವರೆಕಾಳು chikki ತುಂಬ ಅಂದರೆ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಎಷ್ಟೋ 70-80 ವೆರೈಟೀಸ್ ಇದೆಯಂತೆ ಚಿಕ್ಕಿಯಲ್ಲಿ. ಸೊ ನಾನು ಇದರದ್ದು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ನೋಡಿ, ಇದು ಈ ಥರ ಕರುಮ್ ಕುರುಮ್ ಆಗಬೇಕು ಆ್ಯಕ್ಚುಲಿ. ಸಖತ್ತಾಗಿ ಅಂದರೆ ಸ್ವಲ್ಪನೂ ಕ್ರಿಸ್ಪಿಯಾಗಿ ಇರಬೇಕು, ಸ್ವಲ್ಪನೂ ಮೆತ್ತಗಿರಬಾರ್ದು. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಮೊದಲೇ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿರುವ ಈ ನೆಲಗಡಲೆ, ಗೋಡಂಬಿ, ದ್ರಾಕ್ಷಿನ ಇದು ಮಾಡ್ಕೋಬೇಕು. ಅದರಲ್ಲಿ ಒಂದು 3/4 ಕಪ್ ಆಗುವಷ್ಟು ಬೆಲ್ಲ, ಹಾಗೆ ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಪಾಕ ಮಾಡ್ಕೋಬೇಕು. ಪಾಕ ಅಂದರೆ ಗಟ್ಟಿ ಆಗಬೇಕು. ಯಾಕಂದರೆ ನಮಗೆ ಅವರೆಕಾಳು ಹುರಿದಿರೋದು, ಕರ್ದಿರೋದೆಲ್ಲ ಹಾಕಿದ ಮೇಲೆ ಅದು ನಮಗೆ ಕಟ್ ಮಾಡೋಕ್ಕೆ ಬರಬೇಕು chikki. ಅಂದರೆ ನೀರಿಗೆ ಹಾಕಿ ನೋಡ್ಕೋಬೇಕು. ಇದಕ್ಕೆ ನಾವು ಹುರ್ಕೊಂಡಿರೋ ಎಳ್ಳು, ನೆಲಗಡಲೆ ಹಾಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೇಕು. ಹಾಗೆ ಎಣ್ಣೆಯಲ್ಲಿ ಕರ್ಕೊಂಡಿರೋಂಥ ಅವರೆಕಾಳನ್ನು ಕೂಡ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಮೊದಲೇ ನಾವು ಬೆಲ್ಲದ ಪಾಕ ಗಟ್ಟಿ ಆಗತ್ತೆ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಅಂದರೆ ಒಂದೆಳೆ ಎರಡೆಳೆ ಪಾಕ ಬಂದಿರಬೇಕು, ಅದು ಚೆನ್ನಾಗಿ ಗಟ್ಟಿ ಆಗಬೇಕು ನೀರಿಗೆ ಹಾಕಿದಾಗ ಕಟ್ಟಾಗುವಷ್ಟು. ಈಗ ತುಪ್ಪ ಸವರಿರೋ ಒಂದು ತಟ್ಟೆಗೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸವರಿರೋ ತಟ್ಟೆಗೆ ಹಾಕಬೇಕು, ಇಲ್ಲ ಬಟರ್ ಪೇಪರಿಗೆ ಹಾಕಬೇಕು. ಇಲ್ಲಾಂದರೆ ಆಮೇಲೆ ಎಬ್ಸೋಕ್ಕೆ ಬರಲ್ಲ, ಇಲ್ಲಾಂದರೆ ಕಟ್ಟಾಗಲ್ಲ, ಹುಡಿ ಹುಡಿ ಆಗುತ್ತೆ. ನೆಲಗಡಲೆ chikki ಎಲ್ಲ ಹೆಂಗೆ ಮಾಡ್ತೀರೋ ಹಾಗೆ ಮಾಡಬೇಕು. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಇದು ಹೇಳಬೇಕು ಅಂದರೆ. ಅವರೆಕಾಳು chikki ನಾನಿಲ್ಲಿ ನನ್ನ ಹಸ್ಬೆಂಡಿಗೆ ಫ್ರೆಂಡ್ ಒಬ್ರಿಗೂ ಕೊಟ್ಟಿದ್ದೆ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ದಾರೆ. ತುಂಬ ಟೇಸ್ಟಿ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಈ ಥರ ಇಷ್ಟ ಆಗಿದೆ ನಂಗೆ. ಒಂದು ತಟ್ಟೆ ಆಗಿದೆ. ಆ್ಯಕ್ಚುಲಿ ಅದೇ ತುಪ್ಪ ಸವರಿರೋ ತಟ್ಟೆಗೆ ಅದನ್ನು ನಾವು ಇದು ಮಾಡ್ಕೋಬೇಕು, ಏನು ಸ್ಪ್ರೆಡ್ ಮಾಡ್ಕೋಬೇಕು.
ಸೊ ಹೀಗೆ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಇದು ಮಾಡ್ಕೋಬೇಕು. ತುಪ್ಪ ಸವರಿ ಇರಬೇಕು, ಇಲ್ಲಾಂದರೆ ಬಟರ್ ಪೇಪರ್ ಯೂಸ್ ಮಾಡ್ಕೋಬೇಕು, ಇಲ್ಲಾಂದರೆ ಎಬ್ಸಕ್ಕೆ ಬರಲ್ಲ. ಮೊದಲೇ ನಾವು ಲೈನ್ಸ್ ಹಾಕಿ ಇಟ್ಟಿರಬೇಕು, ಆವಾಗ ಕಟ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ. ನಾನು ಚಾಕುವಿನಲ್ಲಿ ಸ್ವಲ್ಪ ಬಿಸಿ ಇದ್ದಾಗನೇ ಒಂಥರ ಲೈನ್ಸ್ ಹಾಕಿಬಿಟ್ಟಿದ್ದೆ. ಆಮೇಲೆ ಅದನ್ನು ಈ ಥರ ಕೈಯಲ್ಲೇ ನೀಟಾಗಿ ಕಟ್ ಮಾಡ್ಬೋದು. ಲೈನ್ಸ್ ಇದೆ ಆಲ್ರೆಡಿ, ನಾನು ಆಮೇಲೆ ಕಟ್ ಮಾಡಿ ಬಾಕ್ಸಿಗೆ ಹಾಕ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಪೀಸಸ್ ಬಂದಿದೆ ಅಂತ. ನಿಮಗೆ ನಾನು ಪೀಸಸ್ ಕೂಡ ಕೈಯಲ್ಲಿ ಹಿಡಿದು ತೋರಿಸಿದ್ದೀನಿ. ಅವರೆಕಾಳು chikki ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಟ್ರೈ ಮಾಡಿ ಹೆಂಗೆ ಅನ್ನಿಸ್ತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much.